ಅರಮನೆ ಮೈದಾನದಲ್ಲಿ ನ್ಯೂಸ್ 18 ಆಯೋಜಿಸಿದ್ದ ಫರ್ನಿಚರ್ ಅಂಡ್ ಹೋಮ್ ಇಂಟೀರಿಯರ್ ಎಕ್ಸ್ಪೋಗೆ ಇವತ್ತು ಕೊನೆ ದಿನವಾಗಿತ್ತು. ಉತ್ತಮ ಗುಣಮಟ್ಟದ ಫರ್ನಿಚರ್ಸ್ ಅಂಡ್ ಹೋಮ್ ಇಂಟೀರಿಯರ್ ಎಕ್ಸ್ಪೋಗೆ ಜನರಿಂದ ಅಭೂತಪೂರ್ವ ಸ್ಪಂದನೆ ಸಿಕ್ಕಿದೆ. ಆಕರ್ಷಕ ರಿಯಾಯಿತಿಯ ಜೊತೆಗೆ ಉತ್ತಮ ಗುಣಮಟ್ಟದ ಫರ್ನಿಚರ್ಸ್ಗೆ ಗ್ರಾಹಕರಿಂದ ಭಾರಿ ಡಿಮ್ಯಾಂಡ್ ಬಂದಿದ್ರಿಂದ ನಾಳೆ ಒಂದು ದಿನ ಎಕ್ಸ್ಪೋ ವಿಸ್ತರಣೆಯಾಗಿದೆ. ನಾಳೆಯೂ ನೀವು ಬನ್ನಿ, ಖರೀದಿ ಮಾಡಬಹುದು.
ಒಳ್ಳೆ ರೆಸ್ಪಾನ್ಸ್ ಇತ್ತು, ಒಳ್ಳೆ ಜನ ಬಂದರು, ಒಳ್ಳೆ ವಾಕಿನ್ಸ್ ಇತ್ತು. ವಿವಿಧ ವಿವಿಧವಾದಂಥ ಫರ್ನಿಚರ್ ಅಂಗಡಿಗಳಿದೆ, ಎಲ್ಲ ಥರವಾದಂಥ ಡೆಕೋರ್ ಮತ್ತು ಇಂಟೀರಿಯರ್ಸ್, ಕನ್ಸ್ಯೂಮರ್ ಎಲ್ಲ ವಿಧವಾದಂಥ ಪ್ರಾಡಕ್ಟ್ಸ್ಗಳಿದೆ. ಪ್ಲಸ್ ಒಳ್ಳೆ 4 ದಿವಸನೂ ಒಳ್ಳೆ ಪಬ್ಲಿಕ್ ವಾಕಿನ್ ಇತ್ತು. ತುಂಬ ಚೆನ್ನಾಗಾಯ್ತು exhibition. We are very thankful to News 18 and we request all the consumer, today is the last day, ಬಂದು ಒಳ್ಳೆ ಡಿಸ್ಕೌಂಟು, ಒಳ್ಳೆ ವಿಧ ವಿಧವಾದಂಥ ಫರ್ನಿಚರ್ಸ್ ಒಳ್ಳೆ ಡಿಸ್ಕೌಂಟೆಡ್ ಪ್ರೈಸಲ್ಲಿ ತೊಗೋಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ಸಿದ್ದೇಶ್ವರ ಫರ್ನಿಚರ್ಸ್, ಬ್ಯಾಂಗ್ಳೂರು.
ಆಕ್ಚುಲಿ ನಾವು ಹೊಸ ಮನೆ ಕನ್ಸ್ಟ್ರಕ್ಷನ್ ಲಾಸ್ಟ್ ವೀಕ್ ಮುಗ್ದಿತ್ತು. ನಮಗೆ ಮನೇಲಿ ಯಾವ್ಯಾವ ತರ ಇದೆ ಸೋಫಾದು ಒಂದು ಎಲ್ಲಾ ತರದ್ದು ನೋಡಿ ತುಂಬಾ ಐಡಿಯಾ ಬರ್ತಿದೆ. ರೇಟ್ಸು ಅಷ್ಟೇ, ಆಫರ್ಸು ಅದು ಇದು ಅಂತ ಅಫೋರ್ಡಬಲ್ ಆಗಿದೆ. ಕಂಪೇರ್ ಮಾಡಕ್ಕೆ ಈಗ ಇಲ್ಲೇ ತುಂಬಾ.